Hi friends, welcome back to Prakruthi Halli Vlogs.
Friends, ನಾವು ವಾಕಿಂಗ್ ಬಂದಿದ್ವಿ. ನೋಡಿ, ಇಲ್ಲಿ ನೀವು ಕಾಣ್ತಿರ್ಬೋದು ಗಂಟೆ ಹೂವು ಎಷ್ಟು ರಾಶಿ ಆಗಿದೆ ಅಲ್ವಾ. ಇದು ನೋಡಿ, ನಾವು ಇಲ್ಲಿ ಪ್ರತಿದಿನ ಬಂದು ವಾಕಿಂಗ್ ಬಂದು ಹೋಗುವಾಗ ಇದ್ರದ್ದು ಮೊಗ್ಗನ್ನು ಕೊಯ್ಕೊಂಡು ಹೋಗ್ತಾ ಇದ್ದಿತ್ತು. ನಾವು ಕೊಯ್ಯೋದು ನೋಡಿ ಎಷ್ಟೋ ಜನ ನಾವು ಬರೋಕ್ಕಿಂತ ಮುಂಚೆನೇ ಕೊಯ್ಕೊಂಡು ಹೋಗ್ತಾ ಇದ್ರು. ನಾವೇನು ಮಾಡ್ತು, ಕೊಯ್ಯೋದನ್ನು ಬಿಟ್ಬಿಡ್ತು. ನಾವು ಬಿಟ್ಟ ಮೇಲೆ ಅವ್ರು ಕೊಯ್ಯೋದನ್ನೇ ನಿಲ್ಲಿಸಿ ಬಿಟ್ರಾಯ್ತ.
ಏ ಯಾರು ಕೊಯ್ತಾನೆ ಇಲ್ಲ, ಹಾಗಾಗಿ ರಾಶಿ ಹೂವಾಗಿದೆ ನೋಡಿ.
ನೋಡಿ ಎಷ್ಟು ರಾಶಿಯಾಗಿದೆ ಅಂದರೆ ನೋಡಿ, ನಾವು ಹೂ ಸಹ ಕೊಯ್ ಕೊಯ್ಕೊಂಡು ಹೋಗ್ತಾ ಇದ್ದಿತ್ತು. ಹಾಗಾಗಿ ಅವರು ಫುಲ್ ಹೂವನ್ನು ತಗೊಂಡು ಹೋಗ್ತಾ ಇದ್ರು. ನಮಗೊಂದು ಮೊಗ್ಗು ಇರ್ತಾ ಇರಲಿಲ್ಲ. ನಾವು ಯಾವತ್ತು ಹೂವನ್ನ ಕೊಯ್ಯೋದು ಬಿಡ್ತು ಆವತ್ತಿಂದ ಅವರು ಕೊಯ್ಯೋದು ಬಿಟ್ಟರು. ಇದೇ ಒಂಥರ ಸ್ಪೆಷಲ್ ಅನಿಸ್ತು ನಮಗೆ.
ನೋಡಿ ಎಷ್ಟು ಚಂದಾಗಿದೆ.
ಯಾಕಂತ ಗೊತ್ತಿಲ್ಲ ನಮಗೂ.
ನೋಡಿ ಇಲ್ಲಿ ರಾಶಿ ಹೂವು ಆಯಿತು ಈಚೆ ಬಾ.
ಪುನಃ ನಾವು ಕೊಯ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅವರು ಕೊಯ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಏನೋ.
ಹೌದು, ನಾವು ಕೊಯ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಗ್ಯಾರಂಟಿ ಅವ್ರು ಕೊಯ್ತಾರಂತ ಅನಿಸುತ್ತೆ. ನೋಡಿ ಎಷ್ಟು ಹೂವಾಗಿತ್ತು. ನಮಗೆ ಒಂದು ಮೂರು ನಾಲ್ಕು ಮೊಗ್ಗು ಸಿಗ್ತಾ ಇದ್ದಿತ್ತು. ಎಲ್ಲರೂ ಕೊಯ್ದು ಅಲ್ಲಿ ಮಧ್ಯೆ ಮಧ್ಯೆ ಬಿಟ್ಟು ಹೋಗಿದ್ರೆ ನಾವು ಕೊಯ್ಕೊಂಡು ಹೋಗ್ತಾ ಇದ್ದಿತ್ತು. ನಮ್ಗೆ ಒಂದಿನ ಕೊಯ್ಯೋದು ನಿಲ್ಸೋಣ ಅಂತ ಅನಿಸ್ತು, ಹಾಗಾಗಿ ನಿಲ್ಲಿಸ್ತು. ಆವತ್ತಿಂದ ಯಾರು ಕೊಯ್ಯೋದಿಲ್ಲ. ನೋಡಿ ಎಷ್ಟು ರಾಶಿ ಹೂವಾಗಿದೆ ನೋಡಿ.
ಆ್ಯಕ್ಚುಲಿ ಇದು ಆಚೆ ಮನೆಯವರದ್ದು, ಕಾಂಪೌಂಡ್ ಆಚೆ ಮನೆ ಇದೆ ಆಯ್ತಾ, ಅವ್ರ ಮನೆಯವರದ್ದು.
ಹೌದು, ಬಟ್ ಅವ್ರು ಯೂಸ್ ಮಾಡಲ್ಲ, ಹಾಗಾಗಿ ನಾವು ಕೊಯ್ತಾ ಇದ್ದಿತ್ತು.
ಹೂ ನೋಡಿದ್ರೆ ಆಸೆ ಆಗುತ್ತೆ ಕುಯ್ಕೊಂಡು ಹೋಗೋಣ ಅಂತ.
ದೇವರಿಗೆ ಹಾಕಲಿಕ್ಕೆ ಒಳ್ಳೆ ಆಗತ್ತೆ.
ಫ್ರೆಂಡ್ಸ್, ಎಂತ ಗೊತ್ತಾ, ನಾವಿಲ್ಲಿ ಗದ್ದೆಗೆ ಬಂದಿದ್ವಿ. ನಾವು ಮೊನ್ನೆ ಒಂದ್ಸಲ ವೀಡಿಯೋ ಹಾಕಿದ್ದು ನೋಡಿ, ಉದ್ದಿನ ಕೋಡನ್ನು ಕೊಯ್ದು ಬೇಯಿಸಿದ್ದು ಇದೇ ಗದ್ದೆಯಿಂದ. ಮೊನ್ನೆ ನಾವು ಬಂದಾಗ ಎಂತಾಯಿತು, ಒಂದು ಸೌತೆ ಗಿಡ, ಸೌತೆಕಾಯಿ ಗಿಡ ಇದ್ದಿತ್ತು, ಅದರಲ್ಲೆಲ್ಲ ಮಿಡಿಯಾಗಿತ್ತು, ದೊಡ್ಡದಾಗಿತ್ತು. ಎರಡನ್ನು ತೊಗೊಂಡು ಹೋಗಿದ್ವಿ ನಾವು. ಸೊ ಹಾಗೇನೋ ಒಂದು ಮೂರು ಮಿಡಿ ಬಿಟ್ಟಿತ್ತು. ಅದು ಇವತ್ತು ನೋಡೋಣ, ಇವತ್ತು ಮೋಸ್ಟ್ಲಿ ದೊಡ್ಡದಾಗಿದೆ, ಪುನಃ ಅದನ್ನು ತೊಗೊಂಡು ಹೋಗೋಣ, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀವಿ. ಬನ್ನಿ. ಎಷ್ಟು ಖುಷಿ ಆಯ್ತು ಅಂದರೆ ಇಷ್ಟು ದೊಡ್ಡದಿತ್ತು ಗೊತ್ತಾ ಸೌತೆಕಾಯಿ, ಅದನ್ನು ನಾವು ತೊಗೊಂಡೋಗಿದ್ದು ಎರಡು. ಸೊ ನೋಡಿ, ಗಿಡ ಇಲ್ಲೇ ಇದೆ ನೋಡಿ. ಅಯ್ಯಯ್ಯ, ಮಿಡಿನೇ ಇಲ್ಲಲ್ಲ ನೋಡು.
ಇಲ್ವಾ?
ನೀವು ಇಲ್ಲೇ ಎಲ್ಲ ಇಟ್ಟಿದ್ದೆ.
ಇಲ್ಲೇ ಇದ್ದಿತ್ತು,
ಶಿ
ಯಾರೋ ಕೊಯ್ದಿದ್ದು
ಈ ಥರ ಆಗಬಾರ್ದಿತ್ತು, ಈಗ ಯಾರೋ ಕುಯ್ಕೊಂಡು ಹೋಗಿದ್ದಾರೆ.
ನೋಡಿ.
ಛೇ ಛೇ ಛೇ,
ಅದು. ಬಟ್ ಚಿಗುರಿತಿತ್ತಲ್ಲ, ಆವಾಗನೇ ಕೊಯ್ಕೊಂಡು ಹೋದ್ರೆ ಇರಬೇಕು.
ಏ ಮೂರನ ಮಿಡಿಯಾಗಿತ್ತು.
ಹೌದಾ?
ಸರಿ ನೋಡು,
ಒಂದು
ನೋಡಿ ಇಲ್ಲಿ ಕೊಯ್ದಿದ್ದು ನೋಡಿ, ಎರಡು ಮಿಡಿ ಇಲ್ಲೇ ಒಟ್ಟಿಗೆ ಇದ್ದಿತ್ತು ನೋಡಿ, ಇಲ್ಲಿ ಕೊಯ್ದಿದ್ದಿತ್ತು.
ನೋಡು, ಓ ಸರಿ ನೋಡು, ಸರಿ ನೋಡು.
ಇಲ್ಲ,
ನೋಡಿ, ಇವಾಗ ಅಲ್ಲಿ ಇಲ್ಲಿ
ಯಾರೋ ಕೊಯ್ಕೊಂಡು ನಾವು ತಗೊಂಡು ಹೋಗುವಾಗ ನೋಡ್ತಾ ಇದ್ದಿದ್ರಲ್ಲ.
ಇಲ್ಲಿ ಎಲ್ಲ ಒಂದು ಹೂ ಬಿಟ್ಟಿದೆ ಅಷ್ಟೆ.
ಛೇ,
ಈ ಹೂನು ತಕೊಂಡು ಹೋಗ್ಬೋದೇನೋ, ಅದೇ ಡೌಟ್ ಈಗ ನಮಗೆ. ಶಿ, ತುಂಬ ಬೇಜಾರಾಯಿತು ನಮಗೆ.
ಹೋಗೋದಿರ್ಬೇಕು, ಹಿಂಗೆ ಆಗ್ಬಾರ್ದಿತ್ತು.
ಹ್ಞೂ
ಮೊನ್ನೆ ಎರಡೇ ಆಗಿದೆ ಆಯಿತಾ. ನಾನು ಮತ್ತೆ ಅವಳು ತಗೊಂಡಿದ್ವಿ, ಇವಳಿಗೆ ಒಬ್ಳಿಗೆ ಬಾಕಿ ಇತ್ತು. ಅದು ಇವತ್ತಿಗೆ ಮೂರು ಇದೆಯಲ್ಲ, ಅದರಲ್ಲಿ ಇವಳಿಗೆ ಒಂದು ಕೊಟ್ಟು ಎರಡು ನಾವಿಬ್ಬರು ತಗೊಳ್ಳೋಣ ಅಂತ ಪ್ಲ್ಯಾನ್ ಹಾಕಿ ನಡ್ಕೊಂಡು ಬರುವಾಗೆಲ್ಲ ಪ್ಲ್ಯಾನ್ ಹಾಕಿ ಬಂದ್ವಿ.
ಛೀ, ಇಲ್ಲಿ ನೋಡಿ ಇಷ್ಟು ದೊಡ್ಡ ಗಿಡ ಇತ್ತು.
ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯಿತು.
ಅಂದರೆ ಮೂರನೂ ಇದ್ದಿತ್ತು, ನಾವು ನೋಡೋಕೆ ಒಂದು ಇಲ್ಲ ನೋಡಿ. ಅದನ್ನೂ ತಗೊಂಡೋಗಿದ್ರು
ಅದು ಕೊಯ್ಕೊಂಡು ಹೋಗಿದ್ದು ಕರೆಕ್ಟ್ ಗೊತ್ತಾಗತ್ತೆ. ಇಲ್ಲಿ ನೋಡಿ, ಎರಡು ಒಟ್ಟಿಗೆ ಇದ್ದಿತ್ತು.
ಬೇಗ ಬರಬೇಕಿತ್ತು ನಾವು.
ಯಾರೋ. ಇದಕ್ಕೂ ಕಣ್ಣು ಹಾಕಿ ಆಗಿತ್ತು ನೋಡಿ.
ಉದ್ದಿನ ಗಿಡ ಎಲ್ಲ ಹೋಯ್ತು ಈಗ, ಎಲ್ಲ ಒಣಗೋಗಿದೆ ನೋಡಿ, ಎಲ್ಲ ಒಣಗೋಗಿದೆ ನೋಡಿ, ಫುಲ್ಲು ಒಣಗೋಗಿದೆ, ಏನಿಲ್ಲ. ನೆಕ್ಸ್ಟ್ ಬರೋಣ, ಹೂಗಿದೆಯಲ್ಲ ಇದೆ ಇದೆ ನೆಕ್ಸ್ಟ್ ಸಿಗತ್ತಿಲ್ಲೋ ಡೌಟು, ಸಿಕ್ಕಿದ್ರೆ ವಿಡಿಯೋ ಮಾಡ್ತೀನಿ. ಇದು ನೋಡಿ ಗದ್ದೆಲಿ ತುಂಬ ಆಗಿದೆ. ಇದನ್ನು ನೋಡಿದ ಕೂಡಲೇ ನಮಗೆ ಬಾಲ್ಯದ ನೆನಪಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಾವು ಚಿಕ್ಕವರಿರುವಾಗ ಇದನ್ನ ಎಂತ ಮಾಡ್ತಿದ್ವಿ ಅಂತ ಹೇಳಿದ್ರೆ ಕಿವಿದು ಇಯರಿಂಗ್ ಅಂಥೇಳಿ ಹಾಕ್ಕೊಳ್ತಾ ಇದ್ವಿ ನೋಡಿ. ಈ ಥರ ಇದೆಯಲ್ಲ, ಇದನ್ನು ಕಿವಿಗೆ ಸಿಕ್ಸ್ಕೊಳ್ತಾ ಇದ್ವಿ. ಮತ್ತು ಮೂಗಿಗೂ ಹಾಗೆ ಮೂಗ್ಬಟ್ಟು ಅಂತ ಮಾಡ್ಕೊತಾ ಇದ್ವಿ. ನಮ್ಮ ಜೊತೆ ಆಡುವಾಗೆಲ್ಲ ಏನಾಗ್ತಿತ್ತು ಅಂತ ಹೇಳಿದ್ರೆ ಇದು ಕಿವಿಗೆ ಮೂಗಿಗೆ ಹಾಕೊಂಡು ಒಂದ್ಸಲ ಏನಾಯಿತು, ಕಿವಿಗೆ ಒಬ್ಬಳು ಹಾಕ್ಕೊಂಡಿದ್ಲು, ಅದು ಕಿವಿ ಒಳಗೆ ಹೋಗಿತ್ತು. ಆಮೇಲೆ ಡಾಕ್ಟ್ರ್ ಹತ್ರ ಎಲ್ಲ ಕರ್ಕೊಂಡು ಹೋಗಿದ್ದು. ಇದು ನೋಡಿದಾಗೆಲ್ಲ ಅವಳದೇ ನೆನಪಾಗುತ್ತೆ ನೋಡಿ. ಚೆನ್ನಾಗಿದೆ, ಸೇಮ್ ಇಯರಿಂಗ್ ಹಾಗೇ ಇದೆ. ಹಾಗಾಗಿ ಇದನ್ನೆಲ್ಲ ನಾವು ಆಟ ಆಡಲಿಕ್ಕೆ ಯೂಸ್ ಮಾಡ್ತಾಯಿದ್ವಿ ನೋಡಿ. ತುಂಬ ಆಗಿದೆ, ಇಲ್ಲೆಲ್ಲ ತುಂಬ ಆಗಿದೆ.
ನೋಡಿ ಆ ಎಲೆ ನೋಡಿದ್ರೆ ಹರಿವೆ ಸೊಪ್ಪಿನ ಎಲೆ ಥರನೇ ಇದೆ ನೋಡಿ.
ಈಚೆ ಕಡೆ ಇದೆ ನೋಡಿ, ಈಚೆ ಈಚೆ ಕಡೆ ಚಂದ.
ಇಲ್ಲಿ ನೋಡಿ ಎಷ್ಟು ಚಂದ ಕಾಣುತ್ತೆ. ಹರಿವೆ ಸೊಪ್ಪಿನ ಎಲೆ ಅಲ್ಲ ಮಾತ್ರ, ಅದೇ ಕಲರ್ ಬರುತ್ತೆ.
ಇದು ನಮ್ಮದೇ ಗದ್ದೆ ಥರ ನಾವು ಇದ್ದೀವಲ್ಲ. ನಮ್ಮ ಇವತ್ತಿನ ಈ ಮಿನಿ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.